ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಭಾರತದ ಯಾವುದೇ ಸಿನಿಮಾ ಇಂಡಸ್ಟ್ರಿ ತೆಗೆದುಕೊಂಡ್ರೂ ಪ್ರತಿ ಭಾಷೆಯಲ್ಲೂ ಇಂಡಸ್ಟ್ರಿ ಹಿಟ್ ಸಿನಿಮಾಗಳು ಇದ್ದೇ ಇರುತ್ತವೆ. ಅಂದಹಾಗೆ ಈ ಇಂಡಸ್ಟ್ರಿ ಹಿಟ್ ಅನ್ನೋದು ಒಂದು ಸಿನಿಮಾಗೆ ಸೀಮಿತ ಆಗೋದಿಲ್ಲ. ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಆಯಾ ಸಮಯದಲ್ಲಿ ರಿಲೀಸ್ ಆಗಿ ಜನ ಮನ್ನಣೆ ಗಳಿಸಿರೋ ಚಿತ್ರಗಳು ಸಾಕಷ್ಟಿವೆ. ಇಂತಹ ಸಿನಿಮಾಗಳ ಪೈಕಿ Telugu ಚಿತ್ರರಂಗದ ಇಂಡಸ್ಟ್ರಿ ಹಿಟ್ ಅಂದ್ರೆ ಅದು ಮಗಧೀರ. ಮಗಧೀರಕ್ಕೂ ಮುನ್ನವೇ ಇಂಡಸ್ಟ್ರಿ ಹಿಟ್ಗಳಿದ್ವು. ಅದರ ನಂತರವೂ ಸಾಕಷ್ಟು ಚಿತ್ರಗಳು ಇಂಡಸ್ಟ್ರಿ ಹಿಟ್ ಎನಿಸಿಕೊಂಡ್ವು. ಆದ್ರೆ Telugu ಚಿತ್ರರಂಗದ ಪಾಲಿಗೆ ಮಗಧೀರ ಟ್ರೆಂಡ್ ಸೆಟ್ಟರ್ ಅಂತ ಹೇಳ್ಬೋದು. ಯಾಕಂದ್ರೆ ಆವರೆಗಿನ ಎಲ್ಲಾ ದಾಖಲೆಗಳನ್ನ ಪುಡಿಗಟ್ಟಿ ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಬರೆದಿದ್ದು ಒಂದು ವಿಚಾರವಾದ್ರೆ, music, B G M, cinematography, direction, graphics, technology ಹೀಗೆ ಎಲ್ಲಾ ವಿಚಾರದಲ್ಲೂ ಈ ಸಿನಿಮಾ ಬೆಂಚ್ ಮಾರ್ಕ್ ಆಯ್ತು. ನಿರ್ದೇಶಕ ರಾಜಮೌಳಿಯನ್ನ Telugu ಚಿತ್ರರಂಗದ ಆಚೆಗೂ ಮೊದಲು ಗುರುತಿಸುವಂತೆ ಮಾಡಿದ್ದು ಇದೇ ಮಗಧೀರ. ಈ ಸಿನಿಮಾ ಅಷ್ಟು ದೊಡ್ಡ ಮಟ್ಟಕ್ಕೆ ಹಿಟ್ ಆಗಿದ್ದು ಯಾಕೆ ಅನ್ನೋದನ್ನ ಹುಡುಕ್ತಾ ಹೋದ್ರೆ ಸಾಕಷ್ಟು ರೀಸನ್ಗಳು ಸಿಗ್ತಾ ಹೋಗುತ್ತವೆ. ಅದರಲ್ಲಿ ಐದು ಪ್ರಮುಖ ರೀಸನ್ಗಳನ್ನ ನಾನ್ ನಿಮ್ಗೆ ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಕ್ವಿಕ್ ಆಗಿ ಈ ಸಿನಿಮಾ ಸ್ಟೋರಿ ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ. ಸಿನಿಮಾ ಆರಂಭ ಆಗೋದು ನಾನೂರು ವರ್ಷಗಳ ಹಿಂದಿನ ಕಥೆಯ ಮೂಲಕ. ಆದ್ರೆ ಕೆಲವೇ ನಿಮಿಷಗಳಲ್ಲಿ ಆಗ ನಡೆದ ಟ್ರಾಜಿಡಿಯನ್ನ ಹೇಳೋ ನಿರ್ದೇಶಕರು ತಕ್ಷಣವೇ ಪ್ರೆಸೆಂಟ್ ಸಿಚುವೇಶನ್ಗೆ ಬಂದು ಬಿಡ್ತಾರೆ. ಅಲ್ಲಿ ಬೈಕ್ ರೇಸರ್ ಹರ್ಷ, ಆತನ ಫ್ರೆಂಡ್, ಬೈಕ್ ಸ್ಟಂಟ್ ಕಾಂಪಿಟೇಷನ್, ಈ ಮಧ್ಯೆ ಒಂದು ಡ್ಯಾನ್ಸ್ ಧಮಾಕ, ಮೆಗಾಸ್ಟಾರ್ ಚಿರು ಎಂಟ್ರಿ ಎಲ್ಲವೂ ಒಂದೇ ಜೋಶ್ನಲ್ಲಿ ಆಗಿ ಹೋಗುತ್ತೆ. ಅದರ ಬೆನ್ನಲ್ಲೇ ಬೇರೆ ಊರಿಗೆ ಹೊರಡೋಕೆ ಆಟೋ ಹತ್ತಿದ ಹರ್ಷನನ್ನ ತಡೆದು ನಿಲ್ಲಿಸುವುದು ಒಂದು ಸ್ಪರ್ಶ. ಅದು ಹುಡುಗಿಯ ಕೈ ಸ್ಪರ್ಶ. ಅದು ಅಂತಿಂತ ಸ್ಪರ್ಶ ಅಲ್ಲ, ಜನ್ಮ ಜನ್ಮಾಂತರವನ್ನ ನೆನಪಿಸೋ ಸ್ಪರ್ಶ. ಆ ಕೈ ಹುಡುಗಿಯದ್ದು ಅನ್ನೋದು ಗೊತ್ತಾಗುತ್ತೆ. ಆಕೆ ಡ್ರೆಸ್ನೂ ಹರ್ಷ ಗಮನಿಸ್ತಾನೆ. ಆದ್ರೆ ಅವಳು ಯಾರು ಅನ್ನೋದು ಗೊತ್ತಾಗುದಿಲ್ಲ. ಇಂದು ಬಳಿಯೇ ಹೋಗಿ ಈ ಬಗ್ಗೆ ವಿಚಾರಿಸೋ ಹರ್ಷನಿಗೆ ಸರ್ಪ್ರೈಸ್ ಕಾದಿರುತ್ತೆ. ಆತ ಯಾಕೆ ತನ್ನ ಹಿಂದೆ ಬಿದ್ದಿದ್ದಾನೆ ಅಂತ ಗೊತ್ತಿಲ್ಲದ ಇಂದು ಆತನನ್ನ ಆಟ ಆಡಿಸೋ ಸನ್ನಿವೇಶಗಳು ನೋಡಿಸಿಕೊಂಡು ಹೋಗುತ್ತವೆ. ಈ ಮಧ್ಯೆ ವಿಲನ್ ಎಂಟ್ರಿ. ಆತ ಇಂದು ಫ್ಯಾಮಿಲಿಯನ್ನ ಯಾಕೆ ಹುಡುಕಿಕೊಂಡು ಬಂದ ಅನ್ನೋದಕ್ಕೂ ಕಾರಣ ಇರುತ್ತೆ. ಆತ ಎಷ್ಟು ದುಷ್ಟ ಅನ್ನೋದನ್ನ ತೋರಿಸೋದಕ್ಕೆ ಒಂದಷ್ಟು ಸನ್ನಿವೇಶಗಳು ಬರುತ್ತವೆ. ಈ ಮಧ್ಯೆ ಹರ್ಷನಿಗೆ ಆ ಸ್ಪರ್ಶ ಯಾರದ್ದು ಅಂತ ಗೊತ್ತಾಗೋ ಹೊತ್ತಿಗೆ ಇಬ್ಬರ ಮಧ್ಯೆ ಪ್ರೀತಿ ಹುಟ್ಟಿರುತ್ತೆ, ಪರಸ್ಪರ ವಿನಿಮಯ ಆಗಿರುತ್ತೆ. ಇದು ವಿಲ್ಲನ್ಗೂ ಗೊತ್ತಾಗಿ ಆತ ಯಾರು ಅನ್ನೋದನ್ನ ಪತ್ತೆ ಹಚ್ಚೋ ಹಾಗೆ ಮಾಡುತ್ತೆ. ಹೇಳಿ ಕೇಳಿ ಇದು ಪುನರ್ಜನ್ಮದ ಕತೆ ಆಗಿರೋದ್ರಿಂದ ನಾಯಕ ಹಾಗೂ ವಿಲನ್ ಎದುರಾದ್ರೆ ಪ್ರಕೃತಿಗೂ ಗೊತ್ತಾಗತ್ತೆ, ನಿಸರ್ಗವೇ ಸ್ಪಂದಿಸುತ್ತೆ ಅಂತ ಮಂತ್ರವಾದಿಯೊಬ್ಬ ಹೇಳಿರ್ತಾನೆ. ಇಂದುವನ್ನ ಮುಟ್ಟಕ್ಕೆ ಹೋದಾಗ ತಡೆದಿದ್ದು ಯಾವ ಶಕ್ತಿ ಅನ್ನೋದು ಗೊತ್ತಾಗಿರುತ್ತೆ. ಆದ್ರಿಂದ ಪುನರ್ಜನ್ಮದ ಬಗ್ಗೆ ಭಾಗಶಃ ಎಲ್ಲಾ ತಿಳಿದುಕೊಂಡಿದ್ದ ವಿಲನ್ ಇಂದು ಹಾಗೂ ಹರ್ಷ ನಡುವೆ ಸಮಸ್ಯೆ ತಂದಿಡುವಲ್ಲಿ ಯಶಸ್ವಿ ಆಗ್ತಾನೆ. ಇಂದು ಅಪ್ಪನ ಸಾವಿಗೆ ತಾನೂ ಕಾರಣ ಅಲ್ಲ ಅನ್ನೋದನ್ನ ಹೇಳೋದಕ್ಕೆ ಹರ್ಷ ಹಾರುತ್ತಿರೋ ಹೆಲಿಕಾಪ್ಟರ್ ಏರೋ ಸಾಹಸ ಮಾಡಿದ್ರೂ ಏನೂ ಪ್ರಯೋಜನ ಆಗೋದಿಲ್ಲ. ಈ ಮಧ್ಯೆ ಇಡೀ ಕತೆಗೆ ದೊಡ್ಡ ತಿರುವು ನೀಡೋದು ಮತ್ತದೇ ಸ್ಪರ್ಶ. ಹಳೆ ಕತೆ ಆರಂಭವಾಗೋದು ಇಂಟರ್ವಲ್ ಬಳಿಕ.
ನಾನೂರು ವರ್ಷಗಳ ಹಿಂದಕ್ಕೆ ಕತೆ ಹೋದಾಗ ಅಲ್ಲಿ ಹರ್ಷ ಕಾಲಭೈರವ ಆಗಿರ್ತಾನೆ, ಇಂದು ಮಿತ್ರವಿಂದ ಆಗಿರ್ತಾಳೆ. ವಿಲನ್ ರಘುವೀರ್ ರಣದೇವ್ ಬಿಲ್ಲ ಆಗಿರ್ತಾನೆ. ಇಲ್ಲೂ ಕೂಡ ಅವರಿಬ್ಬರ ಮಧ್ಯೆ ಜಗಳವೇ. ಅದಕ್ಕೆ ಕಾರಣ ಮಿತ್ರವಿಂದ. ಆಕೆಗೆ ಭೈರವನ ಮೇಲೆ ಪ್ರೀತಿ, ಭೈರವನಿಗೂ ಆಕೆ ಮೇಲೆ ಒಲವಿದ್ರೂ ನಾಡಿನ ರಕ್ಷಣೆ ಮೊದಲ ಆದ್ಯತೆ. ಇವರಿಬ್ಬರ ಮಧ್ಯೆ ಒಲಿಯದ ಮಿತ್ರವಿಂದಳನ್ನ ಬಲವಂತವಾಗಿ ದಕ್ಕಿಸಿಕೊಳ್ಳೋದು ರಣದೇವ್ ಬಿಲ್ಲನ ಏಕೈಕ ಗುರಿ. ರಾಜ್ಯಕ್ಕೆ ಅಪಶಕುನ ಅನ್ನೋ ಹಾಗೆ ಅಷ್ಟಗ್ರಹ ಕೂಟಮಿಯ ಸಂದೇಶ ಸಿಗ್ತಾ ಇದ್ದ ಹಾಗೆ ಆಚಾರ್ಯರಿಂದ ಎಚ್ಚರಿಕೆ ಗಂಟೆ. ಪ್ರೀತಿಗೆ ರಣದೇವ್ ಬಿಲ್ಲ ಕಂಟಕವಾದ್ರೆ ರಾಜ್ಯಕ್ಕೆ ಶೇರ್ ಖಾನ್ ಕಂಟಕ. ಈ ಮಧ್ಯೆ ಮಿತ್ರವಿಂದ ಪ್ರತಿಷ್ಠೆಗಾಗಿ ನಡೆಯೋ ಪೈಪೋಟಿಯಲ್ಲಿ ಗೆಲ್ಲೋ ಭೈರವ ರಾಜನಿಗೂ ಇಷ್ಟವೇ. ಆದರೂ ಭೈರವನ ಒಪ್ಪೋ ಸ್ಥಿತಿಯಲ್ಲಿ ಅವರು ಇರೋದಿಲ್ಲ. ಅದಕ್ಕೆ ಬಲವಾದ ಕಾರಣವೂ ಇರುತ್ತೆ. ಬಹಿಷ್ಕಾರದಿಂದ ಊರು ಬಿಟ್ಟಿದ್ದ ರಣದೇವ್ ವೈರಿ ಶೇರ್ ಖಾನ್ ಜೊತೆ ದಂಡೆತ್ತಿ ಬಂದು ರಾಜನನ್ನ ಕೊಂದ್ರೆ ಅತ್ತ ಭೈರವ ಕೋಣದಲ್ಲಿ ಪೂಜೆ ಮಧ್ಯೆಯೇ ಮಿತ್ರವಿಂದ ಪ್ರೇಮ ನಿವೇದನೆ ಆಗ್ತಾ ಇರುತ್ತೆ. ಭೈರವನ ಪ್ರೇಮ ಪರೀಕ್ಷೆ ಜೊತೆ ಜೊತೆಗೆ ನಡೆಯೋ ನೂರು ಜನರ ಸಂಹಾರ ಮೈ ನವಿರೇಳಿಸುತ್ತೆ. ಇಡೀ ಚಿತ್ರಕ್ಕೆ ಈ ಸೀನ್ ಹೈಲೈಟ್ ಅಂದ್ರೆ ಖಂಡಿತ ತಪ್ಪಲ್ಲ. ನೂರು ಜನರನ್ನ ಕೊಂದು ವೈರಿ ಮನಸ್ಸನ್ನ ಗೆದ್ದ ಭೈರವ ಪ್ರೀತಿಯಲ್ಲಿ ಸೋಲ್ತಾನೆ. ಇದೆಲ್ಲದಕ್ಕೂ ಸಾಕ್ಷಿಯಾಗೋದು ಶೇರ್ ಖಾನ್ ಮಾತ್ರ. ಇದೆಲ್ಲವೂ ಹೆಲಿಕಾಪ್ಟರ್ನಿಂದ ಬಿದ್ದ ಹರ್ಷನಿಗೆ ನೆನಪಾಗುತ್ತೆ. ಆಗ ಅವನನ್ನ ಬಂದು ಕಾಪಾಡೋದು ಶೇರ್ ಖಾನ್. ಆದ್ರೆ ಈ ಜನ್ಮದಲ್ಲಿ ಅವನು ಸಾಲ್ಮನ್. ಈಗ ಹೀರೋ ವಿಲನ್ ಇಬ್ಬರಿಗೂ ವಿಷಯ ಗೊತ್ತಾಗಿದೆ. ಪ್ರಾಣ ಸ್ನೇಹಿತನಂತೆ ಸಾಲ್ಮನ್ ಬೆನ್ನಿಗೆ ನಿಂತಿದ್ದಾನೆ. ಈ ಜನ್ಮದಲ್ಲಾದ್ರೂ ಅವರಿಬ್ಬರು ಒಂದಾಗ್ತಾರಾ ಅನ್ನೋದು ಕ್ಲೈಮ್ಯಾಕ್ಸ್. ಕೊನೆಯ ಅರ್ಧ ಗಂಟೆ ಒಂದು ಕ್ಷಣವೂ ಅತ್ತಿತ್ತ ಕದಲದಂತೆ ಮಾಡಿ ನೋಡಿಸಿಕೊಂಡು ಹೋಗುತ್ತೆ. ಅಂದ್ಹಾಗೆ ಈಗ ಈ ಸಿನಿಮಾ ಮೆಗಾ ಹಿಟ್ ಆಗಿದ್ಯಾಕೆ ಅನ್ನೋದಕ್ಕೆ ಪ್ರಮುಖ ಕಾರಣವನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಕತೆ ಹಾಗೂ ಚಿತ್ರಕತೆ. ಈ ಸಿನಿಮಾ ಕತೆ ಬರೆದಿದ್ದು ಇದರ ನಿರ್ದೇಶಕ ರಾಜಮೌಳಿ ಅವರ ತಂದೆ ವಿಜಯೇಂದ್ರ ಪ್ರಸಾದ್. ಐತಿಹಾಸಿಕ ಹಾಗೂ ಪ್ರಸ್ತುತ ಎರಡೂ ಕಾಲಘಟ್ಟವನ್ನ ಎಷ್ಟು ಚೆನ್ನಾಗಿ ಅವರು ಹೆಣೆದಿದ್ರು ಅನ್ನೋದು ತೆರೆ ಮೇಲೆ ಗಮನಾರ್ಹ ವಿಷಯ ಆಗತ್ತೆ. ಎರಡೂ ಕಾಲಘಟ್ಟದಲ್ಲಿ ಹೊಸ ಪಾತ್ರಗಳು, ಹಳೆ ಪಾತ್ರಗಳು ಎಲ್ಲವನ್ನ ತೂಗಿಸಿಕೊಂಡು ಹೋಗಿದ್ದು ಕೂಡ ಗೆಲುವಿಗೆ ಕಾರಣವಾಗತ್ತೆ. ಇನ್ನು ಎಲ್ಲೂ ಕೂಡ ಲಾಜಿಕ್ ಮಿಸ್ ಆಗದಂತೆ ಎಚ್ಚರಿಕೆ ವಹಿಸಿದ್ದು ಕೂಡ ಈ ಸಿನಿಮಾ ಯಶಸ್ಸಿಗೆ ದೊಡ್ಡ ಕಾರಣ. ಎರಡನೇ ರೀಸನ್ ಅಂದ್ರೆ ಅದು ಮೇಕಿಂಗ್ ಹಾಗೂ ಸಿನಿಮ್ಯಾಟೋಗ್ರಫಿ. ಅಂದಿನ ಕಾಲದಲ್ಲಿ ನಲವತ್ತು ಕೋಟಿ ಬಜೆಟ್ನ ಅದ್ದೂರಿ ಸಿನಿಮಾ ಆಗಿದ್ದ ಮಗಧೀರ ಮೇಕಿಂಗ್ ನಲ್ಲಿ ಕಾಂಪ್ರಮೈಸ್ ಆಗಿರಲಿಲ್ಲ. ಅದ್ದೂರಿ ಸೆಟ್, ಬೈಕ್ ರೇಸ್ ಟ್ರ್ಯಾಕಿಂಗ್ ನಿಂದ ಹಿಡಿದು ರಾಜರ ಕಾಲದ ಅರಮನೆ, ಭೈರವ ಕೋಣದ ಸೃಷ್ಟಿಯನ್ನ ಪ್ರೇಕ್ಷಕ ಮರೆಯೋ ಹಾಗೆ ಇಲ್ಲ. ಅದರಲ್ಲೂ ಹರ್ಷ ಹಾಗೂ ಭೈರವನ ಎಂಟ್ರಿಗೆ Telugu ಪ್ರೇಕ್ಷಕರು ಫಿದಾ ಆಗಿದ್ರು. ಅಂದಿನ ಕಾಲಕ್ಕೆ ರೀಜನಲ್ ಸಿನಿಮಾದಲ್ಲಿ ಇಂತಹ ಒಳ್ಳೆ ಕ್ವಾಲಿಟಿ ಗ್ರಾಫಿಕ್ಸ್ ಕೂಡ ಜನರನ್ನ ಎಕ್ಸೈಟ್ ಆಗುವಂತೆ ಮಾಡಿತ್ತು. ಅದರಿಂದ ಈ ಸಿನಿಮಾ ಕ್ವಾಲಿಟಿ ವಿಚಾರದಲ್ಲಿ ನಂಬರ್ ಒನ್ ಎನಿಸಿಕೊಂಡಿತ್ತು.
ಮೂರನೇ ವಿಚಾರ ಅಂದ್ರೆ ಅದು ಹಾಡುಗಳು ಹಾಗೂ ಬಿಜಿಎಂ. ಇಡೀ ಸಿನಿಮಾದಲ್ಲಿ ಮುಖ್ಯವಾಗೋದೇ ಬಿಜಿಎಂ. ಯಾಕಂದ್ರೆ ರಾಜಮೌಳಿ ಸಿನಿಮಾಗಳು ಅಂದ್ರೆ ಅದು ದೃಶ್ಯ ವೈಭವ. ದೃಶ್ಯಕ್ಕೆ ತಕ್ಕಂತೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಪ್ರತಿ ಸೀನ್ಗೂ ಕೂಡ ಇಲ್ಲಿ ಪ್ಲಸ್ ಆಗ್ತಾ ಹೋಗುತ್ತೆ. ಯಾವ ಮಟ್ಟಿಗೆ ಅಂದ್ರೆ ಇಂದಿಗೂ ಕೂಡ ಕೆಲ ಬಿಜಿಎಂಗಳನ್ನ ಕೇಳಿದ್ರೆ ಇದು ಮಗಧೀರ ಸಿನಿಮಾದ್ದೇ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಕೆಲವೊಂದು ಬಿಜಿಎಂಗಳು ಅಚ್ಚಳಿಯದೆ ನೆನಪಲ್ಲೂ ಸಹ ಉಳಿದುಕೊಳ್ಳುತ್ತೆ. ಅದರಲ್ಲೂ ಎಲಿವೇಶನ್ ಸೀನ್ಗಳಲ್ಲಿ ಬಿಜಿಎಂಗಳ ಇಂಪ್ಯಾಕ್ಟ್ ಮತ್ತೆ ಮತ್ತೆ ಸಿನಿಮಾ ನೋಡುವಂತೆ ಮಾಡುತ್ತೆ. ಇದರ ಜೊತೆಗೆ ಎಲ್ಲಾ ಹಾಡುಗಳು ಚೆನ್ನಾಗಿದ್ದಿದ್ದು ಕೂಡ ಈ ಸಿನಿಮಾ ಗೆಲುವಿನ ಹಿಂದಿನ ದೊಡ್ಡ ರೀಸನ್. ಇನ್ನು ನಾಲ್ಕನೇ ಹಾಗೂ ಮುಖ್ಯವಾದ ಕಾರಣ ಅಂದ್ರೆ ಅದು ಕಾಸ್ಟಿಂಗ್. ಮೆಗಾಸ್ಟಾರ್ ಚಿರಂಜೀವಿ ಮಗ ಆದ್ರೂ ಮಗಧೀರನ ಪಾತ್ರಕ್ಕೆ ರಾಮ್ ಚರಣ್ ಎಷ್ಟು ಪ್ರಿಪೇರ್ ಆಗಿದ್ರು ಅನ್ನೋದು ಸಿನಿಮಾ ನೋಡುವಾಗ್ಲೇ ಗೊತ್ತಾಗ್ತಾ ಹೋಗುತ್ತೆ. ಡ್ಯಾನ್ಸ್ ಆಗ್ಲಿ ಅಥವಾ ಫೈಟ್ ಆಗ್ಲಿ, ಡೈಲಾಗ್ ಡೆಲಿವರಿ, ಹಾರ್ಸ್ ರೈಡಿಂಗ್ ನಲ್ಲೂ ರಾಮ್ ಚರಣ್ ಹಿಂದೆ ಬಿದ್ದಿಲ್ಲ ಅನ್ನೋದು ಪ್ಲಸ್ ಪಾಯಿಂಟ್. ಅಲ್ಲದೆ ಎರಡು ಶೇಡ್ ಇರುವ ಪಾತ್ರಗಳನ್ನ ರಾಮ್ ಚರಣ್ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ರಾಮ್ ಚರಣ್ಗೆ ಕಾಜಲ್ ಸಖತ್ ಪೇರಾದ್ರೆ ವಿಲನ್ ದೇವ್ಗಿಲ್ ಕೂಡ ತೆರೆ ಮೇಲೆ ಅಬ್ಬರಿಸ್ತಾರೆ. ಇನ್ನು ಮಗಧೀರ ಸಿನಿಮಾದಲ್ಲಿ ಇನ್ನೊಂದು ಮುಖ್ಯ ಪಾತ್ರ ಅಂದ್ರೆ ಅದು ಶೇರ್ ಖಾನ್. ಅದನ್ನ ನಿರ್ವಹಿಸಿದ್ದು ನಟ ಶ್ರೀಹರಿ. ಅವರು ಕೂಡ ಈ ಚಿತ್ರಕ್ಕೆ ಪ್ಲಸ್ ಪಾಯಿಂಟ್ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಉಳಿದ ಪಾತ್ರಗಳು ಕೂಡ ತಮ್ಮ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದು ಕೂಡ ಈ ಸಿನಿಮಾ ಯಶಸ್ಸಿಗೆ ಪ್ರಮುಖ ಕಾರಣ. ಇದರ ಜೊತೆಗೆ ಚಿರಂಜೀವಿ ಗೆಸ್ಟ್ ಅಪಿಯರೆನ್ಸ್. ಆ ಹೊತ್ತಲ್ಲಿ ಸಿನಿಮಾದಿಂದ ಸ್ವಲ್ಪ ದೂರ ಸರಿದಿದ್ದ ಚಿರೂರನ್ನ ನೋಡೋದಕ್ಕೆ ಅಭಿಮಾನಿಗಳು ಓಡೋಡಿ ಬಂದಿದ್ರು. ಅಲ್ಲದೆ ಅವರದ್ದೇ ಹಳೆ ಸಿನಿಮಾ ಹಾಡು ಕೂಡ ರಿಮಿಕ್ಸ್ ಆಗಿದ್ದು ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿತ್ತು. ಇನ್ನು ಐದನೇ ಹಾಗೂ ಬಹುಮುಖ್ಯ ಕಾರಣ ಅಂದ್ರೆ ಅದು ನಿರ್ದೇಶನ. ರಾಜಮೌಳಿ ಅನ್ನೋ ಹೆಸರಿಗೆ ಇಷ್ಟು ದೊಡ್ಡ ವ್ಯಾಲ್ಯೂ ಬರೋದಕ್ಕೆ ಮಗಧೀರ ಕೂಡ ಪ್ರಮುಖ ಕಾರಣ. ಇದುವರೆಗೂ ರಾಜಮೌಳಿ ಅವರ ಯಾವ ಸಿನಿಮಾ ಕೂಡ ಸೋತಿಲ್ಲ. ಆಂಧ್ರ ತೆಲಂಗಾಣಕ್ಕೆ ಸೀಮಿತರಾಗಿದ್ದ ಅವರನ್ನ ಹೊರ ರಾಜ್ಯಗಳು ಗುರುತಿಸುವಂತೆ ಮಾಡಿದ್ದ ಸಿನಿಮಾ ಮಗಧೀರ. ಅದರಲ್ಲಿ ಅವರು ಐತಿಹಾಸಿಕ ಕಥೆಯನ್ನ ಹ್ಯಾಂಡಲ್ ಮಾಡಿದ್ದ ರೀತಿಯು ಬಾಹುಬಲಿ ಮೇಲೆ ನಿರೀಕ್ಷೆಗೆ ಕಾರಣವಾಯಿತು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಆಯುಧಗಳಿಂದ ಹಿಡಿದು ಪ್ರತಿ ಫ್ರೇಮ್ನಲ್ಲೂ ಪರ್ಫೆಕ್ಷನ್ ಹುಡುಕೋ ರಾಜಮೌಳಿ ಮಗಧೀರನನ್ನ ಆಲ್ ಟೈಮ್ ಸೂಪರ್ ಹಿಟ್ ಮಾಡುವಲ್ಲಿ ಮುಖ್ಯ ಕಾರಣ ಆಗ್ತಾರೆ. ಅದೆಷ್ಟೋ ತೆಲುಗುವೇತರ ಜನರು ಮಗಧೀರ ನೋಡಿದ ನಂತರ ತೆಲುಗು ಸಿನಿಮಾ ನೋಡೋದಕ್ಕೆ ಆರಂಭಿಸಿದ್ದೂ ಇದೆ. ಅಂದಹಾಗೆ ಇನ್ನೂ ಯಾರು ಈ ಸಿನಿಮಾ ನೋಡಿಲ್ಲ ಅಂದ್ರೆ ಅಥವಾ ನೋಡಿ ಮರೆತಿದ್ರೆ ಯೂಟ್ಯೂಬ್ನಲ್ಲೇ ಇದೆ, ನೋಡಬಹುದು. ಇನ್ನು ಬೇರೆ ಯಾವ್ದಾದ್ರು ಸಿನಿಮಾಗಳ ಬಗ್ಗೆ ತಿಳಿಸ್ಬೇಕು ಅಂದ್ರೆ ಕಾಮೆಂಟ್ ಮೂಲಕ ತಿಳಿಸಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.